A one T V news ವೀಕ್ಷಕರಿಗೆ ಸ್ವಾಗತ. ಜಾಮಿಯಾ ಮಸೀದಿ ವತಿಯಿಂದ ಪೊಲೀಸ್ ಇಲಾಖೆಗೆ ಸನ್ಮಾನ. ಈದ್ ಉಲ್ ಫಿತರ್ ಪ್ರಯುಕ್ತ ಮುಂಜಾಗ್ರತಾ ಕ್ರಮವಾಗಿ ಚಿಂತಾಮಣಿ ವಾಣಿಜ್ಯ ನಗರದಲ್ಲಿ ಪೊಲೀಸ್ ಸೂಕ್ತ ಬಂದೋಬಸ್ತ್ ಆಯೋಜಿಸಲಾಗಿದ್ದು, ಬಾಗೇಪಲ್ಲಿ ವೃತ್ತದ ಬಳಿ ಇರುವ ಈದ್ಗಾ ಮೈದಾನದಲ್ಲಿ ನಮಾಜ್ ಮುಕ್ತಾಯವಾದ ನಂತರ ಜಿಲ್ಲಾ ಅಡಿಷನಲ್ ಎಸ್ಪಿ ರಾಜಾ ಇಮಾಮ್ ಖಾಸಿಂ, ಡಿವೈಎಸ್ಪಿ ಮುರಳೀಧರ್, ಸರ್ಕಲ್ ಇನ್ಸ್ಪೆಕ್ಟರ್ ವೆಂಕಟರಮಣಪ್ಪ, ವಿಜಯಕುಮಾರ್, ಶಿವರಾಜ್ ಅವರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಮೂನ್ ಸ್ಟಾರ್ ಗೌಸ್ ಪಾಷಾ, ಕಾರ್ಯದರ್ಶಿ ಇನಾಯತ್ ಶರೀಫ್, ಮುಜೀರ್, ಸಮೀವುಲ್ಲಾ, ಶೇಖ್ ಸಾದಿಕ್ ರಜ್ವಿ, ಸಿಕಂದರ್, ಜಮೀರ್ ಪಾಷಾ, ಟಿಪ್ಪು, ಡಾಕ್ಟರ್ ಅಲ್ತಾಫ್ ಸೇರಿದಂತೆ ಮತ್ತಿತರರು ಇದ್ದರು.
ಸರ್, ಎಲ್ಲ ಈ ಕಡೆ ನೋಡಿ.
गौस भाई, सामने देखा।
ಚಿಂತಾಮಣಿ ತಾಲೂಕಿನ ನಾಗರಿಕ, ಈ ರಂಜಾನ್ ಹಬ್ಬ ಮುಸ್ಲಿಂ ಧರ್ಮದಲ್ಲಿ ಅತಿ ಅತಿ ಪವಿತ್ರವಾದ ಹಬ್ಬ. ಈ ಹಬ್ಬದಲ್ಲಿ ಮೂವತ್ತು ದಿನ ಉಪವಾಸ ಇರ್ತೀವಿ, ಬಡ ಭಕ್ತರಿಗೆ ದಾನ ಮಾಡ್ತೀವಿ. ಇದು ಮುಸ್ಲಿಂ ಧರ್ಮದಲ್ಲೇ ಶ್ರೇಷ್ಠ ಮತ್ತು ಪವಿತ್ರವಾದ ಹಬ್ಬ. ಈ ಹಬ್ಬದ ಎಲ್ಲ ಚಿಂತಾಮಣಿ ನಾಗರಿಕರಿಗೆ ಶುಭಾಶಯಗಳು. ಜಾಮಿಯಾ ಮಸೀದಿ ಕಮಿಟಿಯಿಂದ ಎಲ್ಲ ಚಿಂತಾಮಣಿ ತಾಲೂಕಿನ ನಾಗರಿಕರಿಗೆ ಶುಭಾಶಯಗಳು. ಮತ್ತು ಪೊಲೀಸ್ ಇಲಾಖೆಯವರು ಒಳ್ಳೆ ಬಂದೋಬಸ್ತ್ ಮಾಡಿದರು. ಅವ್ರ ಸಹಕಾರ ನಮ್ಮ ಚು ತುಂಬ ಚೆನ್ನಾಗಿತ್ತು. ಸೊ ಅದ್ ನಗರಸಭೆಯವರು ಕ್ಲೀನಿಂಗ್ ಆಗಲಿ ಇದೆಲ್ಲ ನೀಟಾಗಿ ಮಾಡಿದರು. ಇದು ನಗರಸಭೆ ಕಮಿಷನರ್ ಅವ್ರಿಗೂ ನಮ್ಮ ಜಾಮಿಯಾ ಮಸೀದಿ ಕಮಿಟಿಯಿಂದ ಕೃತಜ್ಞತೆಗಳು.
ಸರ್.